ಬೊಂಬಟ್ ಕನ್ನಡಿಗ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರಗಳು.
ದೇವಸ್ಥಾನದಲ್ಲಿ ಇವಾಗ ಬರಕ್ ಆಗದೆ ಇರೋಂಥ ಭಕ್ತಾದಿಗಳಿಗೆ ನೀವೇನಾದ್ರು ಪರಿಹಾರ ಹೇಳಕ್ ಬಯಸ್ತೀರಾ?
ಹಾಂ ಸರ್, ಪರಿಹಾರ ಅಂದರೆ ಅವ್ರ ಕೈಲೇ ಮಾಡ್ಕೊಬೋದು ಸರ್. ಏನು ಏನು.
ಅಂತೇಳಿ ನಮ್ಮದು ಇಲ್ಲೇ ಗಂಟಿಗಾನಹಳ್ಳಿ. ನಮಗಿಂದ ಹಿಂಗೆ ಮನೆ ಪರಿಸ್ಥಿತಿ ಸಮಸ್ಯೆ ಇರೋದ್ರಿಂದ ನಾನು ಬಾಡಿಗೆ ಮನೆಗಿರೋ ಪರಿಸ್ಥಿತಿ ಬಂತು. ನಾನು ಆ್ಯಕ್ಚುಲಿ ಯಾವ ದೇವ್ರನ್ನೂ ಕೂಡ ನಾನು ನಂಬ್ತಾ ಇಲ್ಲ. ಮೊದಲಿಂದ ನಂಗೆ ದೇವ್ರ ಮೇಲೆ ನಂಬಿಕೆನೇ ಹೊರಟೋಗ್ಬಿಟ್ಟಿತ್ತು. ಆ ಥರ ನನ್ನ ಜೀವನದಲ್ಲಿ ಸಮಸ್ಯೆ ಮೇಲೆ ಸಮಸ್ಯೆ, ಒಂದು ಥರ ಹೇಳ್ಬೇಕಂದ್ರೆ ಅದೆಲ್ಲ ಕಷ್ಟಕರ ಜೀವನ ಅಂತ ಹೇಳ್ಬೋದು. ಈ ಥರ ಇತ್ತ ನನ್ನ ಜೀವನ. ನನ್ನ ದೇವ್ರು ನಂಬೋದೇ ಬೇಡ ಅನ್ನೋ ಒಂದು ಪರಿಸ್ಥಿತಿಯಲ್ಲಿ ಆಗ್ಬಿಟ್ಟಿತ್ತು ನನಗೆ. ಇನ್ನು ಯಾರಾದರೂ ಕೇಳ್ತಾರೆ, ಈಗ TV ನ್ಯೂಸ್ಗಳಲ್ಲೆಲ್ಲ ಬರ್ತಾರೆ, ಅವ್ರನ್ನೂ ಕೇಳೋಣ ಅಂತಂದ್ಬಿಟ್ಟು ಅವ್ರಿಗೂ ಕೇಳಿದೆ, ಗುರುಗಳೇ ಈ ಥರ ಆಗಿದೆ ಸಮಸ್ಯೆ ಅಂತ ಕೇಳಿದೆ. ಅವ್ರು ಬರೀ ಕಾಸುಗಳು ಕೇಳ್ತಿದ್ರೆ ಹೊರತು ನನ್ನ ಸಮಸ್ಯೆ ಬಗೆಹರಿತಾರಿಲ್ಲ. ಅದರಿಂದ ನನ್ಕ ಇದೆಲ್ಲ ನೋಡಿ ಬೇಸತ್ತೋಗ್ಬಿಟ್ಟಿದ್ದೆ. ಆದರೆ ನಮ್ಮೂರಲ್ಲೇ ಈ ಥರ ಇತ್ತು ಅಂತ ನನಗೆ ಗೊತ್ತಿದ್ರು ಕೂಡ ನಾನು ನಂಬಿಕೆ ಬರ್ತಾ ಇರಲಿಲ್ಲ ನಂಗೆ. ಯಾಕೆಂದರೆ ನಾನು ಅಷ್ಟು ಅನುಭವಿಸಿದ್ದೆ ಅಂಥ ಗುರುಗಳು, ಈ ಕಣಿ ಕೇಳೋರು, ಶಾಸ್ತ್ರ ಹೇಳೋರು, ಮತ್ತು ಈ ಬುಡ್ಬುಡಿಕೆಲ್ಲ ಅಲ್ಲಾಡ್ಸ್ಕೊಂಬರೋರು, ಅವ್ರನ್ನೆಲ್ಲ ಕೇಳಿದ್ದೆ. ಎಲ್ಲೂ ಕೂಡ ನನ್ಕ ಒಂದು ಒಳ್ಳೆ ದಾರಿ ಸಿಗ್ತೈತೆ, ನನ್ಕ ಎಲ್ಲ ಒಂದು ಒಳ್ಳೇದಾತೈತೆ ಅನ್ನೋ ನಂಬಿಕೆನೇ ಬರ್ತಿರ್ಲಿಲ್ಲ, ಹೋಪೇ ಇರ್ತಿರ್ಲಿಲ್ಲ. ಆದರೆ ಇಲ್ಲಿಗೆ ಬಂದು ನಾನು ಒಂದು ವಾರ ಆಗಿದ್ದೇನೋ ಅಷ್ಟೇ, ಈಗ ನಂಗೆ ನಂಬಿಕೆ ಬಂದಿದೆ. ನಾನು ಮುಂದೆ ಬರ್ತೀನಿ, ನಾನು ಚೆನ್ನಾಗಿ ಆಗ್ತೀನಿ. ಆ ಗುರುಗಳು ಅಷ್ಟೇ, ಅವ್ರೇನಿದ್ರು ಅದು ಫ್ರಾಂಕಾಗಿ ಹೇಳ್ತಾರೆ. ಬೇರೆ ಥರ ಬೇರೆ ಕಡೆ ಮಾಡೋಂಥ ಗುರುಗಳು ಒಂದೇಳಿ ಇನ್ನೊಂದು ಮಾಡೋದು, ಈ ಥರ ಇಲ್ಲೇನು ಮಾಡಲ್ಲ. ಮೊದ್ಲಕ್ಕೆ ಅಂದರೆ ಮೊದಲು ನನ್ನ ಹತ್ರ ನಾನು ಎಷ್ಟೋ ದುಡಿದ್ರೂ ಕೂಡ ನನ್ನ ಹತ್ರ ಒಂದು ರೂಪಾಯಿ ನಿಲ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಏನೇ ಒಂದು ಕಷ್ಟ ಬಿದ್ದು ಒಂದು 500 ರೂಪಾಯಿ ಸಂಪಾದನೆ ಮಾಡಿದ್ರು ಕೂಡ 500 ರೂಪಾಯಿನೂ ಇಟ್ಕೊಳಕ್ ಆಗ್ತಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಬಾಡಿಗೆ ಮನೆ ಬೇರೆ ಕಷ್ಟಗಳು, ಅದರಲ್ಲಿ ತಿಂಗಳು ತಿಂಗಳಿಗೆ EMIಗಳು, ಈ ಥರ ಚೀಟಿಗಳು, ಫೈನಾನ್ಸ್ಗಳು, ಇದೆಲ್ಲ ಪ್ರಾಬ್ಲಮ್ ಇತ್ತು.
ಹ್ಮ್ ಹ್ಮ್
ನಾನು ಮಾಡ್ತಾ ಇದ್ದಿತ್ತು ಕೆಲಸ, ಕೂಲಿ ಕೆಲಸ. ನಾನು ಪ್ರೊಫೆಷ್ನಲ್ ಆರ್ಟಿಸ್ಟ್ ಆಗಿದ್ರೂ ಕೂಡ ನನಗೆ ಕೆಲಸಗಳು ಸಿಗ್ತಾ ಇರಲಿಲ್ಲ.
ಹ್ಮ್ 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 ಇವಾಗ
ಈಗ ಅಟ್ ಪ್ರೆಸೆಂಟ್ ಒಂದು ವಾರದಿಂದ ನನಗೆ ಇದು ಈ ನಮ್ಮಮ್ಮ ಈ ಅಮ್ಮನವ್ರ ದೇವಸ್ಥಾನದಲ್ಲೇ ಪೇಂಟ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದೆ.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಒಂದು ಬೋರ್ಡ್ಗಳು ಅಂತಿದ್ವು, ಅವು ಮಾಡಿಕೊಟ್ಟೆ. ಇವತ್ತು ಬೆಳಗ್ಗೆ ಚಿಕ್ಕಬಳ್ಳಾಪುರದಲ್ಲಿ 20,000 ರೂಪಾಯಿದು ಆರ್ಡ್ರ್ ಬಂದಿದೆ.
ಹ್ಮ್ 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 ಹ್ಮ್
ಮತ್ತು ದೊಡ್ಡ ಆರ್ಡ್ರ್ ಬೇರೆ ಬಂದಿದೆ, ಜಲ್ ಜೀವನ್ ಮಿಷನ್ ಅಂತ ಗೌರ್ಮೆಂಟ್ ಆರ್ಡ್ರು, ಅದು ಒಂದು ವಾರದ ಹಿಂದೆನೇ ಸಿಕ್ಕಿರೋದು.
ಹ್ಮ್ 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 ಹ್ಮ್
ಇದೆಲ್ಲ ನೋಡಿ ನಾನು ಮುಂದೆ ನನ್ನ ಫ್ಯೂಚರ್ ಕಾಣಿಸ್ತೈತೆ.
ಹೌದಾ? ಅಮ್ಮನವ್ರು ನಂಬ್ಕೊಂಡು ಬರ್ಬೋದು ಅಂತ
ನಾನು ನಿಜ, ಖಂಡಿತ. ನಾನು ನಿಜವಾಗಿ ಎಷ್ಟೋ ದೇವ್ರುಗಳು ನಂಬಿ ದೇವ್ರುಗಳೇ ಇಲ್ಲ ಅಂದ್ಬಿಟ್ಟಿದ್ದೆ ನಾನು.
ಹ್ಮ್ ಹ್ಮ್.
ಆ ಥರ ಮೈಂಡ್ ಸೆಟ್ ಆಗ್ಬಿಟ್ಟಿತ್ತು ನನಗೆ.
ಇವಾಗ ನಂಬಿಕೆ ಇದೆಯಾ?
ಈಗ ದೇವರಿದೆ, ದೇವರಿದೆ, ಸತ್ಯ ಇದೆ, ನಿಜ ಇದೆ ಅಂತ ನಂಬ್ತಾ ಇದ್ದೀನಿ ನಾನು.
ಹ್ಮ್ ಹ್ಮ್. ಹ್ಮ್ ಹ್ಮ್. ಬರೋ ಭಕ್ತಾದಿಗಳಿಗೆ ಏನ್ ಹೇಳ್ತೀರಾ?
ಭಕ್ತಾದಿಗಳಿಗೆ ನಾನು ಇಷ್ಟು ಹೇಳೋದು, ನೀವು ಫಸ್ಟು ನಿಮ್ಮ ಜೀವನದಿಂದ ನೀವು ಯಾರ್ಯಾರನ್ನೂ ಇದು ಬಿಡೋದು, ಸತ್ಯ ಇರೋದನ್ನ ನಂಬಿ, ಸತ್ಯ ನಂಬಿ, ನಿಜ ನಂಬಿ. ಸುಮ್ಮನೆ ನೀವು ನಿಮ್ಮ ಜೀವನನ, ಟೈಮನ್ನ, ನಿಮ್ಮ ಟೈಮ್ನ ಎಲ್ಲ ಹಾಳು ಮಾಡ್ಕೊಳಕ್ ಹೋಗ್ಬಿಡಿ. ದೇವ್ರ ಭಕ್ತಿ ಇದ್ದರೆ ದೇವ್ರ ನಿಜವಾದ ದೇವ್ರನ್ನೇ ಹುಡುಕಿ ನೀವು ನಿಮ್ಮ ಏನೈತೆ ಸಮಸ್ಯೆಗಳನ್ನೆಲ್ಲ ಬಗೆಹರಿಸ್ಕೊಳ್ಳಿ ಅಂತ ಹೇಳ್ತೀನಿ.
ಎಲ್ರಿಗೂ ನಮಸ್ಕಾರ. sri shakthi gnanadevi ಶಕ್ತಿಪೀಠ, doddaballapur ತಾಲೂಕು, ಬೆಂಗಳೂರು ಡಿಸ್ಟಿಕ್ಕು, ತೂಬಗೆರೆ ಹೋಬಳಿ, ಗಂಟಿಗಾನಹಳ್ಳಿ ಗ್ರಾಮ. ಇಲ್ಲಿ ಯಾವುದೇ ಒಂದಾಗಲಿ, ನಿಮ್ದು ಯಾವುದೇ ಒಂದು ಬುಟ್ಟಟ್ಕೆ ಆ ಥರ ಈ ಥರ ಏನಿಲ್ಲ, ಅಲ್ಲಿ ಏನೇ ನಡೆದ್ರು ಒಂದು ಸತ್ಯವಾಗಲೇ ನಡೀತೈತೆ. ಸರಿ, ನಾನು ನಿಮ್ಮ ದೇವ್ರ ಮ್ಯಾಗ ಎಷ್ಟೊಂದು ಭಕ್ತಿ ಇಟ್ಕೊಂಬರ್ತೀರೋ ಅಷ್ಟೊಂದು ನಂಬಿಕೆ ಅನ್ನೋದು ಅಮ್ಮ ಕೊಡ್ತಾಳೆ. ಇಲ್ಲ ಯಾಕಂದ್ರೆ ಜನಗಳು ನಾವಲ್ಲ ಇಲ್ಲಿ ಡಿಸೈಡ್ ಮಾಡೋದು, ಅಮ್ಮ ಡಿಸೈಡ್ ಮಾಡುತ್ತೆ. ಅಮ್ಮನ ಡಿಸೈಡ್ ಮಾಡಿದಾಗ ಯಾಕಂದ್ರೆ ಸತ್ಯವಾದ ಘಟನೆನೇ ಅಮ್ಮ ಕೊಡೋವಂಥದ್ದು ಇರುತ್ತೆ.
ಹೋಗಿ ದೇವಸ್ಥಾನಕ್ಕೆ ಹೋಗಿ ಈ ಹರಕೆ ತೀರಿಸ್ತೀನಿ ಅಂತ ಆತರ ಇರುತ್ತಲ್ವಾ?
ಹೌದು ಸರ್.
ಆತರ ಎಲ್ಲ ದೇವಸ್ಥಾನಗಳು ಇರುತ್ತೆ.
ಹಾಂ
ನಿಮ್ ದೇವಸ್ಥಾನದಲ್ಲಿ ಇವಾಗ ಬರಕ್ ಆಗದೆ ಇರೋಂತ ಭಕ್ತಾದಿಗಳಿಗೆ ನೀವೇನಾದ್ರು ಪರಿಹಾರ ಹೇಳಕ್ ಬಯಸ್ತೀರಾ?
ಹಾಂ ಸರ್, ಪರಿಹಾರ ಅಂದರೆ ಅವ್ರ ಕೈಲೇ ಮಾಡ್ಕೊಬೋದು ಸರ್. ಏನು ಮಾಡ್ಕೊಬೇಕು ಅಂದರೆ ಒಂದು ಬೂದ್ ಕುಂಬಳಕಾಯಿ ಸರ್. ಅಂದರೆ ಬೂದ್ ಕುಂಬಳಕಾಯಿ ಅಂದರೆ ಒಂದು ಬಲಿ ವಿಧಾನವಾಗುತ್ತೆ. ಯಾಕಂದ್ರೆ ನಮ್ಮೊಂದು ಅಮ್ಮನ ಒಂದು ದೃಷ್ಟಿ ಸಮೇತನೂ ಅದರಲ್ಲೇ ನಾವು ತೆಗೆಯುವಂಥದ್ದು ಏನಿಲ್ಲ. ಅದರಲ್ಲಿ ಒಂದು ದೀಪ 9 ವಾರ ಮನೇಲಿ ಮನೆ ದೇವ್ರಿಗೆ ಅಮ್ಮನ ಹೆಸ್ರು ಹೇಳಿ ಒಂದು 9 ವಾರ ಹಚ್ಚಿದ್ರೆ 100% ಕ್ಲಿಯರ್ ಆಗುತ್ತೆ ಸರ್. 200% ಕ್ಲಿಯರ್ ಆಗುತ್ತೆ. ಅವ್ರ ಕೈಲಿ ಮಾಡ್ಕೊಳಕ್ಕಾಗ್ತಾಯಿಲ್ಲ, ಅದು ಯಾವ ಥರ ಗೊತ್ತಾಗ್ತಾಯಿಲ್ಲ, ಇಲ್ಲ ನಾವು ನಮ್ಮ ಹತ್ರನೇ ಕೇಳಿ ಇದು ಮಾಡಿ ನಾವು ಮುಂದುವರಿತೀನಿ ಅಂದರೆ ನಮ್ಮ ಹತ್ರನೇ ಬಂದು ತಿಳ್ಕೊಂಡು ಮಾಡ್ಬೋದು ಸರ್.
ಅಂದ್ರೆ ನಿಮ್ಗೆ ಫೋನ್ ಮಾಡಿದ್ರೆ ನಿಮ್ಗೆ ಯಾವ ತರ ಮಾಡ್ಬೇಕು ಅಂತ ಹೇಳ್ತೀರಾ?
ಹೌದು ಸರ್.
ಶ್ರೀಶಕ್ತಿ ಜ್ಞಾನದೇವಿ ಅಮ್ಮನ್ ನೆನ್ಸ್ಕೊಂಡು 9 ವಾರ ದೀಪ, ಇದು ಕುಂಬಳಕಾಯಿ ದೀಪ ಹಚ್ಬೇಕು ಅಂತ ನೀವ್ ಹೇಳ್ತಾ ಇದ್ದೀರಾ.
ಹೌದು ಸರ್, ಮನೇಲೇ ಮಾಡ್ಬೇಕು ಸರ್. ಹೌದು ಸರ್,
ಅವಾಗ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ.
100% ಸರ್. ಸರ್, ಇನ್ನೊಂದು ಅರ್ಥ ಏನಂದರೆ ತುಳಸಿ ಕಟ್ಟೆ ಸರ್. ಅಂದರೆ ತುಳಸಿ ಕಟ್ಟೆ ಮೇನ್ ಇಂಪಾರ್ಟೆಂಟ್ ಆಗಿರುತ್ತೆ. ಮನೆ ಮುಂದೆಗಡೆ ತುಳಸಿ ಕಟ್ಟೆ ಇಟ್ಕೊಂಡ್ರೆ ಅದ್ರಲ್ಲಿ ಏನಾದ್ರು ಪ್ರಾಬ್ಲಮ್ ಆಗಿದೆ ಅಂದರೆ ಅದು ಒಣಗೋಗ್ಬಿಡುತ್ತೆ ಸರ್, ಆಟೋಮೆಟಿಕಲ್ ಒಣಗೋಗ್ಬಿಡುತ್ತೆ. ಆದ್ರಿಂದನೂ ನಮ್ಗೆ ಗೊತ್ತಾಗುತ್ತೆ ನಮ್ಮ ಮನೆಗೆ ಏನು ತೊಂದರೆ ಆಗೈತೆ ಏನು ಎತ್ತ ಅನ್ನೋದು. ಅವಾಗ ಏನಿಲ್ಲ, ತುಳಸಿ ಕಟ್ಟೆನ ಮತ್ತೆ ಆ ಗಿಡನ ಚೇಂಜ್ ಮಾಡಿ ಮತ್ತೆ ಅದಕ್ಕೊಂದು ನಿಂಬೆಹಣ್ಣು ಅನ್ನೋದು ದೃಷ್ಟಿ ಮಾಡಿಬಿಟ್ಟು ಒಡೆದು ಮತ್ತೆ ಮನೆಯೆಲ್ಲ ಗಂಜಲ ಅದೆಲ್ಲ ಪ್ರೋಕ್ಷಣೆ ಮಾಡಿ, ಇಲ್ಲಾಂದ್ರೆ ಯಾವುದನ್ನ ಹತ್ರವಾಗಿರೋ ಒಂದು ಜಾಗದಲ್ಲಿ ಒಂದು ಹಸು, ಯಾವುದೋ ಒಂದು ದೇವಸ್ಥಾನಗಳಲ್ಲಿ ಹಸು ಇರುತ್ತೆ ಅಂದರೆ ಅದನ್ನು ಕರ್ಕೊಂಬಂದ್ಬಿಟ್ಟು ಒಂದು ಅನ್ನ ಮೊಸರನ್ನದ ಎಡೆ ಮನೆ ಸೆಂಟ್ರಲ್ಲಿ ಹಾಕ್ಬಿಟ್ಟು ಅದನ್ನ ಬಿಟ್ಬಿಟ್ಟು ಅದರಲ್ಲಿ ಒಂದು ತುತ್ತು ಅನ್ನ ಅದು ಕೊಟ್ಟರು ಸಾಕು ಸರ್. ತಾಯಿ ಮೇಲೆ ನಂಬಿಕೆ ಇಡ್ಬೇಕು ಸರ್. ಮಗನ ಕರ್ತವ್ಯ ತಾಯಿ ಮೇಲೆ ನಂಬಿಕೆ ಇಡೋಂಥದ್ದು ಇರುತ್ತೆ, ಸರಿನಾ?
ಹ್ಮ್.
ಅದು ಎಷ್ಟೊಂದು ನಂಬಿಕೆ ಇಡ್ತೀರೋ ತಾಯಿ ಅಷ್ಟೇ ನಂಬಿಕೆ ಕೊಡ್ತಾಳೆ.
ಹ್ಮ್.
ಯಾಕಂದ್ರೆ ಅಪನಂಬಿಕೆ ನೀನ್ ತಗೊಂಡಿದ್ದೆ ಅಂದ್ರೆ ತಾಯಿ ಅಪನಂಬಿಕೆನೆ ಕೊಡೋದು ಅಲ್ವಾ?
ಹ್ಮ್.
ಸತ್ಯ ಅಲ್ವಾ?